ಎಲ್ಲ ಇದೇನಾ ಎಲ್ಲ?
ಉತ್ತಮವಾದ ಎಸೆತ. ಆ ಎಸೆತ ಉತ್ತಮವಾದ ಎಸೆತ, ಎಸೆತಕ್ಕೆ ತಕ್ಕ ಹೊಡೆತ.
ಉತ್ಸವ 2025 ಪ್ರಯುಕ್ತ ಮಾಗಡಿ ಕೆಂಪೇಗೌಡ ಉತ್ಸವದಿಂದ ಕನಕೋತ್ಸವ ಅನ್ನೋ ಕಾನ್ಸೆಪ್ಟ್ ಮೇಲೆ ನಮ್ಮ ಜನಪ್ರಿಯ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಮಾಜಿ ಸಂಸದರಾದಂಥ ಡಿ.ಕೆ. ಸುರೇಶಣ್ಣವರು ಮತ್ತು ಜನಪ್ರಿಯ ಶಾಸಕರಾದಂಥ ಬಾಲಣ್ಣನವರ ಆದೇಶದ ಮೇರೆಗೆ ಪ್ರತಿ ವಿಧಾನಸಭಾ ಕ್ಷೇತ್ರದಿಂದನೂ ಎಲ್ಲ ಕ್ರೀಡಾ ಉತ್ಸವ ಮತ್ತು ಸಾಂಸ್ಕೃತಿಕೋತ್ಸವ ನಡೆಸಿ ಡಿಸೆಂಬರ್ ತಿಂಗಳಲ್ಲಿ ಕನಕೋತ್ಸವಕ್ಕೆ ಕಳಿಸೋದಕ್ಕೆ ಪೂರ್ವಭಾವಿಯಾಗಿ ಜಾಲಮಂಗಲದಲ್ಲಿ ನಮ್ಮ ಕೂಟಗಲ್ ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೆ ಇವತ್ತು ಚಾಲನೆ ಕೊಟ್ಟಿರ್ತೀವಿ. ಇವತ್ತಿಂದ ಕ್ರಿಕೆಟ್ ಪಂದ್ಯಾವಳಿಗಳು ನಡೀತದೆ. ಇಲ್ಲಿ 25 ತಂಡಗಳು ಭಾಗವಹಿಸಿದ್ದಾವೆ. ಇದರಲ್ಲಿ ಒಂದು ಅತ್ಯುತ್ತಮ ತಂಡವನ್ನು ವಿಧಾನಸಭಾ ಮಟ್ಟಕ್ಕೆ ಕಳಿಸ್ತೀವಿ. ಅಲ್ಲಿ ಮತ್ತೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಡೆದು ಅಲ್ಲಿಂದ ಕನಕೋತ್ಸವಕ್ಕೆ ಒಂದು ಮಾಗಡಿಗೆ ವಿಧಾನಸಭಾ ಕ್ಷೇತ್ರದ ಅತ್ಯುತ್ತಮ ತಂಡನ ಕಳಿಸ್ತಾರೆ. ಇದ್ರ ಜೊತೆಗೆ ಕಬಡ್ಡಿ ಪಂದ್ಯಾವಳಿಗಳು ಅದು ಮಾಗಡಿಲೇ ನಡೀತದೆ. ನಮ್ಮ ತಂಡಗಳು ಕೂಡ ಅಲ್ಲೇ ಭಾಗವಹಿಸ್ತವೆ. ಮತ್ತು ವಾಲಿಬಾಲು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬಂದು 29 ಮತ್ತು 30ರಂದು ಕೂಟ್ಕಲ್ಲು ಪಂಡಿತ್ ನೆಹರು ಪ್ರೌಢಶಾಲಾ ಸಾಲಾವರಣದಲ್ಲಿ ನಡೆಯುತ್ತೆ. ಮತ್ತು ವಾಲಿಬಾಲ್ ಮತ್ತು ಶಟಲ್ ಬ್ಯಾಡ್ಮಿಂಟನ್ಗಳು ಬಿಡದಿನಲ್ಲಿ ಕೇತಗಾನಹಳ್ಳಿ ಸ್ಪೋರ್ಟ್ಸ್ ಕ್ಲಬ್ಬಲ್ಲಿ ನಡೆಯುತ್ತೆ. ಎಲ್ಲ ಕ್ರೀಡಾಕೂಟದ ಉದ್ದೇಶ ಎಲ್ಲ ನಮ್ಮ ಭಾಗದಲ್ಲಿ ಎಲ್ಲ ಯುವಕರು ಮತ್ತು ಸಾಂಸ್ಕೃತಿಕ ಇದರಲ್ಲಿ ಎಲ್ಲರೂ ಭಾಗವಹಿಸಲಿ ಅಂತ ಹೇಳಿ ನಮ್ಮ ಶಾಸಕರು ಮತ್ತು ಸಂಸದರು ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಇದ್ರ ಜೊತೆಗೆ ಇದರಲ್ಲಿ ಭಾಗವಹಿಸಿದವರು ಯಾವುದೇ ನೋಂದಣಿ ಶುಲ್ಕ ಇರೋದಿಲ್ಲ. ಎಲ್ರಿಗೂ ಕೂಡ ಕ್ರೀಡಾ ಪರಿಕರಗಳು, ಎಲ್ರಿಗೂ ಎಲ್ಲ ಆಟಕ್ಕೆ ಸಂಬಂಧಪಟ್ಟ ಕ್ರೀಡಾ ಪರಿಕರಗಳು ಮತ್ತು ಕ್ರೀಡಾ ಪೋಷಾಕುಗಳನ್ನು ಕೊಡ್ತಾರೆ. ಮತ್ತು ಇಲ್ಲಿ ಆಯ್ಕೆಯಾದಂಥ ತಂಡಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ, ಸರಣಿಶ್ರೇಷ್ಠ ಬಹುಮಾನಗಳಿರುತ್ತೆ. ಮತ್ತು ಇಲ್ಲಿಂದ ಹೋದ್ಮೇಲೆ ವಿಧಾನಸಭಾ ಕ್ಷೇತ್ರದ ಮಟ್ಟದಲ್ಲಿ ಆಯ್ಕೆಯಾದವ್ರಿಗೆ ಅಲ್ಲೂ ಕೂಡ ಪ್ರತಿಯೊಂದಕ್ಕೂ ಪ್ರತಿ ಹಂತದಲ್ಲೂ ಬಹುಮಾನಗಳಿರುತ್ತೆ. ಮತ್ತು ಜಿಲ್ಲಾ ಮಟ್ಟದಲ್ಲಿ ಕನಕೋತ್ಸವ ನಡೆಯುತ್ತೆ ಅಂತ ಹೇಳ್ತಾ ಎಲ್ಲರೂ ಇದರಲ್ಲಿ ಭಾಗವಹಿಸಿ ಇದನ್ನು ಕ್ರೀಡೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಮತ್ತು ಇದರಲ್ಲಿ ಪ್ರತಿಭಾ ಪುರಸ್ಕಾರ ಕೂಡ ಇರುತ್ತೆ. 2025ನೇ ಇಸ್ವಿನಲ್ಲಿ SSLC ಮತ್ತು PUCನಲ್ಲಿ 60% ಮೇಲ್ಪಟ್ಟು ತೇರ್ಗಡೆಯಾಗಿರೋದರಿಗೆಲ್ಲ ಮಾಗಡಿಯಲ್ಲಿ 29ನೇ ತಾರೀಕು ಸಮಾರೋಪ ಸಮಾರಂಭ ನಡೆಯುತ್ತೆ. ಅಲ್ಲಿ ಪ್ರತಿಭಾ ಪುರಸ್ಕಾರ ಕೂಡ ಕೊಡ್ತಾರೆ. ಮತ್ತು ಮಾಗಡಿನಲ್ಲಿ ದೊಡ್ಡ ಮಟ್ಟದಲ್ಲಿ ವಿಧಾನಸಭಾ ಮಟ್ಟದಲ್ಲಿ ಎಲ್ಲ ರಸಮಂಜರಿ ಕಾರ್ಯಕ್ರಮಗಳು, ವಿವಿಧ ವೇಷಭೂಷಣ ಸ್ಪರ್ಧೆಗಳು, ಸ್ಥಳದಲ್ಲಿ ಚಿತ್ರ ಬಿಡಿಸೋ ಸ್ಪರ್ಧೆ ಮತ್ತು ಅಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ಕೂಡ ಮಾಡ್ತಿದ್ದಾರೆ. ಅದರಲ್ಲಿ ಎಲ್ಲ ಭಾಗವಹಿಸಿದವ್ರಿಗೆ ನಮ್ಮ ಮಾಜಿ ಸಂಸದರು ಮತ್ತು ನಮ್ಮ ಜನಪ್ರಿಯ ಶಾಸಕರು ತಿರುಪತಿಯಿಂದನೇ ಲಾಡು ತರಿಸಿ ಪ್ರಸಾದ ಕೂಡ ಮನೆ ಮನೆಗೂ ವಿತರಿಸ್ಬೇಕಂತ ಹಮ್ಮಿಕೊಂಡಿದ್ದಾರೆ. ಇದರ ಸದುಪಯೋಗ ಎಲ್ಲ ಪಡ್ಕೋಬೇಕಂತ ನಮ್ಮ ಹೋಬಳಿಯ ಎಲ್ಲ ನಾಯಕರು, ಮುಖಂಡರುಗಳು ಎಲ್ಲರಲ್ಲೂ ಮಾಧ್ಯಮದ ಮುಖಾಂತರ ಎಲ್ಲರಲ್ಲೂ ವಿನಂತಿಸ್ಕೊಳ್ತೀವಿ.